ದುರ್ವಾಸನೆ ಅಂದ್ರೆ ಕೆಟ್ಟ ವಾಸನೆ ಅಂತ ಹೇಳ್ಬೋದು. ಅದನ್ನ ನಮ್ಮ ಮೆಡಿಕಲ್ ಟರ್ಮ್ಸ್ ಅಲ್ಲಿ halitosis ಅಂತ ಹೇಳ್ತೀವಿ. ಸೊ ಇದು ಸಾಮಾನ್ಯ ಅಂತ ಹೇಳಿದ್ರೆ ಈಗ ಕೆಲವೊಂದು ಆಹಾರ ಪದಾರ್ಥ ಲೈಕ್ ಈರುಳ್ಳಿ, ಬೆಳ್ಳುಳ್ಳಿ ಈ ತರ ಎಲ್ಲ ನಾವು ತಿಂದಾಗ ಅದು ಬಾಯಿ ವಾಸನೆ that is normal ಅಂತಾನೆ ನಾವು ತಗೊಳ್ತೀವಿ. ಬಟ್ ಅದ್ ತಿಂದೇ ಇರೋ ಟೈಮಲ್ಲೂ ಕೂಡ ಕೆಲವರಿಗೆ ಕಂಟಿನ್ಯೂಸ್ ಆಗಿ ಬಾಯಿ ವಾಸನೆ ಬರ್ತಾ ಇರುತ್ತೆ. ಆವಾಗ ಸಮ್ ಅಂಡರ್ಲೈನ್ ಮೆಡಿಕಲ್ ಕಂಡೀಷನ್ಸ್ ಏನೋ ಇರಬೇಕು ಅಂತ ನಾವು ಅನ್ಕೋತೀವಿ. ಖಂಡಿತ ಕಾರಣಗಳು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇದು ಹಲ್ ಮೇಲೆ ಕುಳಿತುಕೊಳ್ಳುವಂತಹ ಇದು ಕಿಟ್ಟ ಅಥವಾ ಟಾರ್ಟರ್, ಕ್ಯಾಲ್ಕುಲಸ್ ಅಂತ ಹೇಳ್ತೀವಲ್ಲ, ಇದು ಎಲ್ಲ ಹಲ್ ಮೇಲೆ ಜಾಸ್ತಿ ಇದ್ದಾಗ, ಮತ್ತೆ dental infections, cavities, deep cavities ಇದ್ದಾಗ, ಮತ್ತೆ ಕೆಲವ್ರಿಗೆ ಡಯಾಬಿಟಿಕ್ ಪೇಷಂಟ್ಸ್ ಇರ್ತಾರೆ ಅಂಥವ್ರಿಗೆ, ಮತ್ತೆ ಆಸಿಡಿಟಿ ಪ್ರಾಬ್ಲಮ್ ಇರೋರ್ಗೆ, ಮತ್ತೆ ಲಿವರ್ ಅಥವಾ ಲಿವರ್ ಪ್ರಾಬ್ಲಮ್ಸ್, ಕಿಡ್ನಿ ಪ್ರಾಬ್ಲಮ್ಸ್ ಈ ತರ ಇರೋರ್ಗೆಲ್ಲಾನು ಕೂಡ ಇದು halitosis ಪ್ರಾಬ್ಲಮ್ ಇರುತ್ತೆ. ಡಾಕ್ಟರ್ನ ಭೇಟಿ ಅಂದ್ರೆ ನೀವು ಬ್ರಷ್ ಮಾಡ್ಬೇಕಾದ್ರೆ ಬ್ಲೀಡಿಂಗ್ ಎಲ್ಲ ಕಾಣಿಸ್ಕೊಳ್ಳುತ್ತೆ, ಮತ್ತೆ ಹಲ್ ಲೂಸ್ ಆಗಿರುತ್ತೆ, ಪೇನ್ ಬರ್ತಾ ಇರುತ್ತೆ, bad breath ಬರುತ್ತೆ. ಈ ತರ ಟೈಮ್ಗಳಲ್ಲೆಲ್ಲ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಒಳ್ಳೆ ಟ್ರೀಟ್ಮೆಂಟ್ ಮಾಡಿಸ್ಕೋಬಹುದು. ದುರ್ವಾಸನೆ ನಿವಾರಣೆಗೆ ಮತ್ತೆ ಅದೇ ಕೂಡ ಬದೇ ಬರುತ್ತೆ, ಬ್ರಷಿಂಗ್ ಮಾಡಿಸ್ಕೋಬೇಕಾಗತ್ತೆ, ಬ್ರಷಿಂಗ್ ನೀಟಾಗಿ ಮಾಡಬೇಕು, ಮತ್ತೆ ಕ್ಲೀನಿಂಗ್ ಕೂಡ ಅಲ್ಟ್ರಾಸಾನಿಕ್ ಸ್ಕೇಲರ್ ಯೂಸ್ ಮಾಡ್ಕೊಂಡು ಹಲ್ ಕ್ಲೀನ್ ಮಾಡ್ಕೊಳ್ಳೋದು, ಮತ್ತೆ ಮೌತ್ ವಾಶಸ್ ಯೂಸ್ ಮಾಡೋದು, ಇದು ಅವಾಯ್ಡ್ this smoking avoid ಮಾಡೋದು, ಗುಟ್ಕಾ ಚೂಯಿಂಗು ಇವನ್ನೆಲ್ಲ ಅವಾಯ್ಡ್ ಮಾಡ್ಕೊಳ್ಳೋದ್ರಿಂದ ನಾವು ಕಮ್ಮಿ ಮಾಡ್ಕೋಬಹುದು. ದುರ್ವಾಸನೆಗೆ ಚಿಕಿತ್ಸೆ ಅಂತ ಹೇಳಿದ್ರೆ ಮತ್ತೆ ಕ್ಲೀನಿಂಗ್ ಅಂತ ಬರುತ್ತೆ. ಹಲ್ಲನ್ನ ಕ್ಲೀನಾಗಿ ಇಟ್ಕೊಳ್ಳೋದು, ನಾಲ್ಗೆ ಕೂಡ ಕ್ಲೀನಾಗಿ ಇಟ್ಕೋಬೇಕು, ಮತ್ತೆ ಅವಾಯ್ಡ್ this tobacco ಮತ್ತೆ smokin ಇದನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಮುನ್ನೆಚ್ಚರಿಕೆ ಕ್ರಮ ಅಂತ ಹೇಳಿದ್ರೆ ಆದಷ್ಟು ನೀವು ಅದನ್ನ ಕ್ಲೀನಾಗಿ ಇಟ್ಕೋಬೇಕು. ಹಲ್ಲುಗಳನ್ನ ಎಷ್ಟು ಕ್ಲೀನಾಗಿ ಇಟ್ಕೋತೀರೋ ಅಷ್ಟು ಒಳ್ಳೇದು. ಮತ್ತೆ ನೀವು 6 months once dental health checkup ಮಾಡಿಸ್ಕೋಬೇಕು. ಈ ತರ ಎಲ್ಲ ಇರುತ್ತೆ.